Namaste, welcome to my YouTube channel, The World of Knowledge. So in this video, we are going to discuss a model question paper for Formative Assessment one, which it includes fifteen marks for the model question paper. So based on the learning outcome, this question paper is being set up. Let's discuss the question paper. So ಇಲ್ಲಿ ವಿಡಿಯೋದಲ್ಲಿ ಕಾಣ್ಬೋದು, ಇದು ಒಂದು ಮಾದರಿ ಕ್ವಶನ್ ಪೇಪರು, ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ತರಗತಿ. ಇದು ರೂಪಣಾತ್ಮಕ ಪರೀಕ್ಷೆ ಒಂದು, ಹದಿನೈದು ಅಂಕಗಳನ್ನು ಬಳಸಿಕೊಂಡು ಒಂದು ಮಾದರಿ ಪ್ರಶ್ನೆ ಪತ್ರಿಕೆನ ತಯಾರು ಮಾಡಿದ್ದೀನಿ. ಸೊ ಫಸ್ಟ್ ಪ್ರಶ್ನೆಗೆ ಹೋಗೋಣ. Sing the rhyme cup and saucer, cup and saucer, modulating your voice with action. So ಇಲ್ಲಿ ಮಗು ರೈಮನ್ನು ಹೇಳಬೇಕಾಗತ್ತೆ. ಸೊ ಇದಕ್ಕೆ ಮೂರು ಅಂಕವನ್ನು ಕೊಟ್ಟಿದ್ದೀನಿ. ಎರಡನೇ ಪ್ರಶ್ನೆ, Read the below given words aloud and note the difference. ಕೆಳಗಡೆ ಪದಗಳನ್ನು ಕೊಟ್ಟಿದ್ದೀನಿ. ಸೊ ಇಲ್ಲಿ ಪದಗಳನ್ನು ಸರಿಯಾಗಿ ಉಚ್ಚರಿಸಿ ಪದಗಳ ವ್ಯತ್ಯಾಸವನ್ನು ಗುರುತಿಸುತ್ತಾ ಓದಬೇಕಾಗತ್ತೆ. ಸೊ ಇದಕ್ಕೆ ಎರಡು ಅಂಕ. ಮೂರನೇ ಪ್ರಶ್ನೆ, ಹೊಂದಿಸಿ ಬರೆ. ಎ ಭಾಗದಲ್ಲಿ ಪದಗಳಿದ್ದಾವೆ, ಬಿ ಭಾಗದಲ್ಲೂ ಪದಗಳಿದ್ದಾವೆ. ಸೊ ಆ ಪದಗಳಿಗೆ ಹೊಂದಿಸುವಂತೆ ಮಕ್ಕಳು ಹೊಂದಿಸಿ ಬರೀಬೇಕಾಗ್ತದೆ. ಸೊ ಇದಕ್ಕೆ ನಾನು ನಾಲ್ಕು ಅಂಕವನ್ನು ಕೊಟ್ಟಿದ್ದೀನಿ. ಮುಂದಿನ ಪ್ರಶ್ನೆ, Pick out suitable words from the brackets and fill in the blanks. So ಆವರಣದಲ್ಲಿ ಎರಡು ಪದಗಳನ್ನು ಕೊಟ್ಟಿದ್ದೀನಿ. ಸೊ ಆ ಎರಡು ಪದಗಳು ಒಂದೇ ಉಚ್ಚಾರಣೆ ಇರುವುದರಿಂದ, ಆದರೆ ಪದಗಳ ಅಕ್ಷರಗಳು ವ್ಯತ್ಯಾಸ ಇದೆ. ಸೊ ಅದನ್ನು ಗಮನಿಸಿ ಮಕ್ಕಳು ಯಾವ ಜಾಗದಲ್ಲಿ ಯಾವ ಪದ ತುಂಬಬೇಕಂತ ನೋಡಿ ತುಂಬಬೇಕಾಗ್ತದೆ. ಸೊ ಸರಿಯಾದ ಪದವನ್ನು ಆರಿಸಿ ತುಂಬಬೇಕು ಮಗು. ಇದಕ್ಕೆ ಎರಡು ಅಂಕ. ಸೊ ಐದನೇ ಪ್ರಶ್ನೆಗೆ ಹೋಗೋಣ. Write the meanings for the following words. ಎರಡು ಪದಗಳನ್ನು ಕೊಟ್ಟಿದ್ದೀನಿ, ಅವುಗಳ ಅರ್ಥವನ್ನು ಮಕ್ಕಳು ಬರೀಬೇಕಾಗ್ತದೆ. ಕೊನೆಯ ಪ್ರಶ್ನೆ, Say whether the sentence given below are true or false. ಸರಿ ತಪ್ಪು ಅಂತ ಗುರುತಿಸಬೇಕು. ಸೊ ಇಲ್ಲಿ ಎರಡು ವಾಕ್ಯವನ್ನು ಕೊಟ್ಟಿದ್ದೀನಿ, ಮಕ್ಕಳು ಓದಿ ಅದು ಸರಿ ಇದ್ದರೆ ಸಪ್ ಸರಿ, ತಪ್ಪಿದ್ದಲ್ಲಿ ತಪ್ಪಂತ ಬರೀಬೇಕಾಗ್ತದೆ. ಇದಕ್ಕೆ ಎರಡು ಅಂಕ. ಸೊ ವಿಡಿಯೋ ನೋಡಿದ್ದೀನಿ, ಇಷ್ಟಪಟ್ಟಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.